ಇರಲಿಲ್ಲ. ಇದು ಕಾನ್ಸ್ಟಿಟ್ಯೂಷನಲ್ಲಿ it's a fundamental right given under the constitution. ಈ ಸ್ಕಾರ್ಪ್ ಅಲ್ಲ ಇದು, ಎಂಥದ್ದು head scarf,
Hijab, hijab covering the head, ತಲೆ ಮುಚ್ಚಲಿಕ್ಕೆ.
ಹಾಂ ಹಾಂ ಹೆಡ್ ಸ್ಕಾರ್ಫ್ ಇದು ಭಾಳ ವರ್ಷಗಳಿಂದ ನಡ್ಕೊ ಬರ್ತಾ ಇದೆ.
ಹಿಜಾಬ್.
ಯಾಕೆ ಇದ್ದಕ್ಕಿದ್ದಾಗಲೇ ನೀವು ಇದನ್ನು ತಡೆಗಟ್ಟತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀರಿ? ಅದು.
ವಸ್ತ್ರ ಸಂಹಿತೆ ಜಾರಿಗೊಳಿಸುವಂತೆ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗಿದೆ. ದತ್ತಪೀಠಕ್ಕೆ ಬರುವಂತಹ ಭಕ್ತರು ಸಾಂಪ್ರದಾಯಿಕ ಬಟ್ಟೆಯನ್ನ ಧರಿಸಬೇಕು. ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದೆ ಮುಸ್ಲಿಂ ನಿಯೋಗ. ಮುಸ್ಲಿಂ ಮುಖಂಡರು ಮನವಿಯನ್ನ ಸಲ್ಲಿಕೆ ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳಿಗೆ, ಅಂದ್ರೆ ಸರ್ಕಾರಕ್ಕೆ. ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಯಾವ ರೀತಿಯಾಗಿ ಡ್ರೆಸ್ ಕೋಡ್ ಇದೆ, ಸಾಂಪ್ರದಾಯಿಕ ಉಡುಗೆ ತೊಡುಗೆಗಳನ್ನ ಯಾವ ರೀತಿಯಾಗಿ ಹಾಕಿಕೊಂಡು ಬರಲಾಗುತ್ತೆ, ಅದೇ ರೀತಿಯಾಗಿ ಬಾಬಾ ಬುಡನ್ಗಿರಿ ದತ್ತಪೀಠದಲ್ಲೂ ಕೂಡ ಈ ನಿಯಮವನ್ನ ಜಾರಿಗೆ ತರಬೇಕು ಅಂತ ಡ್ರೆಸ್ ಕೋಡ್ಗೆ ಮುಸ್ಲಿಂ ಮುಖಂಡರು ಮನವಿಯನ್ನ ಸಲ್ಲಿಕೆ ಮಾಡಿದ್ದಾರೆ.